ಶರಣಬಸವೇಶ್ವರ ನಗರದ ಹದಿಮೂರನೇ ವಾರ್ಡ್ನಲ್ಲಿ ಆಶ್ರಯ ಕಾಲೋನಿಯ ಮಸ್ಜಿದ್ನಲ್ಲಿ ನಮ್ಮ ಮುಸ್ಲಿಂ ಸಮಾಜದ ಬಂಧುಗಳ ರೋಜಾದಾರರಿಗೆ ನಗರಸಭೆ ಸದಸ್ಯರಾದ ಶ್ರೀಮತಿ ಪಾರ್ವತಮ್ಮ ದುರ್ಗೇಶ್ ದೊಡ್ಮನಿ ಮತ್ತು ಡಿಕೆ ದೊಡ್ಮನಿ ಬಳಗದ ವತಿಯಿಂದ ಇಫ್ತಿಹಾರ್ ಕೂಟ ಏರ್ಪಡಿಸಿದ್ರು. ಅದರಲ್ಲಿ ಹಣ್ಣು ಹಂಪಲು, ತಂಪು ಪಾನೀಯಗಳು ನೀಡಿ ಭಕ್ತಿ ಸೇವೆ ಸಮರ್ಪಿಸಲಾಯಿತು. ರೋಜಾದಾರಿ ಇರುವ ಎಲ್ಲ ಮುಸ್ಲಿಂ ಬಾಂಧವರಿಗೆ ಅಲ್ಲಾಹ್ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಸಂಪತ್ತು ಆ ಭಗವಂತ ಕೊಟ್ಟು ಕಾಪಾಡಲೆಂದು ಪ್ರಾರ್ಥಿಸಿದೆವು ಹಾಗೂ ಅವರ ಉಪವಾಸದ ಪ್ರಾರ್ಥನೆ ಇಡೀ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಎಂದು ಪರಮಾತ್ಮನಲ್ಲಿ ಕೋರಲಾಯಿತು. ಈ ಒಂದು ಸಂದರ್ಭದಲ್ಲಿ ಮುಖಂಡರಾದ ದುರ್ಗೇಶ್ ದೊಡ್ಮನಿಯವರು ಒಬ್ಬ ಜಾತ್ಯತೀತ ನಾಯಕರು, ಎಲ್ಲ ಸರ್ವ ಧರ್ಮವನ್ನ ಮತ್ತು ಎಲ್ಲ ಜಾತಿ ಜನಾಂಗದವರನ್ನ ಪ್ರೀತಿ ಅಭಿಮಾನದಿಂದ ಗೌರವಿಸುವಂತಹ ಒಬ್ಬ ವ್ಯಕ್ತಿ. ಏಕೆಂದರೆ ನಮ್ಮ ವಾರ್ಡಿನಲ್ಲಿ ಅವರ ಅಧಿಕಾರದ ಅವಧಿಯಲ್ಲಿ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆ, ಭ್ರಾತೃತ್ವ ಭಾವನೆ, ನಾವೆಲ್ಲ ಒಂದೇ ತಾಯಿಯ ಮಕ್ಕಳೆಂಬ ಮಾನವ ಕುಲಕ್ಕೆ ಜಯವಾಗಲಿ ಎಂಬ ಸಿದ್ಧಾಂತದ ಅಡಿಯಲ್ಲಿ ಹಾಗೂ ಹಿಂದೂ ಮುಸಲ್ಮಾನ್ ಬಾಂಧವರು ಒಂದೇ ಎಂಬ ಭಾವನೆಯಲ್ಲಿ ನಮ್ಮೆಲ್ಲರ ಯುವಕರಿಗೆ ಒಳ್ಳೆಯ ಮಾರ್ಗ, ಒಳ್ಳೆಯ ಯೋಜನೆಗಳು, ನಮಗೆಲ್ಲ ಸಲಹೆ ಸೂಚನೆಗಳನ್ನು ನೀಡುವುದರ ಜೊತೆಗೆ ಒಬ್ಬ ಮಾದರಿ ನಾಯಕನಾಗಿ ನಮ್ಮ ನಗರವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅಭಿಮಾನಿ ಬಳಗದ ಸದಸ್ಯ Yamnurappa H S, Shivakumar H, Ananda Devaramani, Hanum Singh, ಕಮಿಟಿಯ ಸದಸ್ಯರುಗಳಾದ ವಲಿ ಸಾಬ್, ಇಮಾಮ್ ಸಾಬ್, ಖಾಸಿಂ, ಲತೀಫ್ ಮುಂತಾದವರು ತಿಳಿಸಿದರು.